ಹಾಯ್, ಹಲೋ, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಬ್ಬ ಮಾಡುವಂತಹ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇದು ಬ್ರೇಕ್ಫಾಸ್ಟ್ ಬಂದು ನಿನ್ನೆ ಮಾಡಿದಂತಹ ಬ್ರೇಕ್ಫಾಸ್ಟ್, ಬ್ರೆಡ್ ಜಾಮ್ ಆ್ಯಂಡ್ ಹಾಲು, ಕಾರ್ನ್ಫ್ಲೇಕ್ಸ್ ಪ್ಲಸ್ ಪುಳಿಯೋಗರೆ ಮಾಡಿದ್ದೆ. ಇವತ್ತು ಚಿತ್ರಾನ್ನ ಮಾಡಿದ್ದೆ ಬೆಳಗ್ಗೆ, ಅದು ಶೇರ್ ಮಾಡೋಕ್ಕಾಗಿಲ್ಲ. ಸೊ ಟು ಡೇಸ್ ವ್ಲಾಗ್ ಇದು, ನಿನ್ನೆದು ಇವತ್ತಿದು. ಹಬ್ಬ ಮಾಡೋರು ಸೊ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತಲೇ ಹೇಳ್ತೀನಿ. ನಾವು ಹಬ್ಬ ಮಾಡ್ತಿಲ್ಲ ಈ ವರ್ಷ, ಮೂರು ತಿಂಗಳು ಮಾಡಬಾರ್ದು ಹಬ್ಬ. ಇಲ್ಲಿ ನೋಡಿ ಮಿಕ್ಸ್ಚರ್ ತಂದಿದ್ವಿ ಮನೆಗೆಲ್ಲ ಮಿಕ್ಸ್. ಸೊ ಅದರಲ್ಲಿ ಸ್ವಲ್ಪ ಕಡಲೆ ಬೀಜ, ನಂತರ ಗೋಡಂಬಿ ಡೀಪ್ ಫ್ರೈ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ನಮಗೆ ರಿಚ್ ಅನಿಸುತ್ತೆ ಮಿಕ್ಸ್ಚರ್ ತಿನ್ನೋಕ್ಕೆ. ಹೆಲ್ದಿ ಮಿಕ್ಸ್ಚರ್ ಅಂತಲೇ ಹೇಳ್ಬೋದು. ನನಗೆ ಗೋಡಂಬಿ ಅಂದರೆ ತುಂಬ ಇಷ್ಟ, ನಮ್ಮ ಮನೆಗೆ ಎಲ್ಲರಿಗೂ ಗೋಡಂಬಿ ಅಂದರೆ ತುಂಬ ಇಷ್ಟ. ಈ ಮಿಕ್ಸ್ಚರ್ ತಂದಿದ್ದು ಕೆ ಸಿ ಪಿ ಅಂತಂದರೆ ಕೃಷ್ಣ ಕೇಕ್ ಪ್ಯಾಲೇಸ್ ಅಂತ ವಿಡಿಯೋ ಸ್ಟಾಪ್ ಹತ್ರ ಬರುತ್ತೆ. ಯಾರಾದರೂ ಹೋಗಿಲ್ಲ ಅಂದರೆ ಒನ್ ಟೈಮ್ ವಿಸಿಟ್ ಮಾಡಿ. ಫ್ರೆಶ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ನಾವು ಮನೆಯಲ್ಲಿ ಮಾಡಿದ್ದೀವೇನೋ ಅನ್ನೋ ಒಂದು ಖುಷಿ ಆಗುತ್ತೆ ನಮಗೆ, ಅಷ್ಟೊಂದು ಫೀಲ್ ಆಗುತ್ತೆ ನಮಗೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನಾನು ನಮ್ಮ ಅಕ್ಕಪಕ್ಕ ಇರುವ ಬೇಕರಿಗಳಲ್ಲೆಲ್ಲ ನೋಡಿದ್ದೀನಿ, ಚೆನ್ನಾಗಿರೋದಿಲ್ಲ. ನಾವು ಅಲ್ಲಿಗೆ ಹೋಗಿ ತೊಗೊಂಬರೋದು. ತಂದಾಗ ಈ ಥರ ನಾವು ಸ್ವಲ್ಪ ಅದಕ್ಕೆ ಮೇಕಪ್ ಮಾಡಿ ಇಟ್ಕೊಂಡ್ಬಿಟ್ರೆ, ಅಂದರೆ ಮೇಕಪ್ ಅಂದರೆ ಗೋಡಂಬಿ ಸ್ವಲ್ಪ ಕಡಲೆ ಬೀಜ ಹಾಕಿ ಇಟ್ಕೊಂಡ್ಬಿಟ್ರೆ ಒಂದು ವಾರ ತನಕ ನೋಡಿ, ಒಂದು ಗಾ ಗಾಜಿನ ಜಾರಲ್ಲಿ ಕ್ಲೋಸ್ ಮಾಡಿಬಿಟ್ರೆ ನಮಗೆ ಒಂದು ವಾರ ತನಕ ಫ್ರೆಶ್ ಆಗಿರುತ್ತೆ. ಯಾರಿಗೆಲ್ಲ ಮಿಕ್ಸ್ಚರ್ ಇಷ್ಟ ಕಮೆಂಟ್ಸ್ ಮಾಡಿ. ಇನ್ನು ನೋಡಿ ಜಾಮೂನ್, ಈ ಒಂದು ಜಾಮೂನ್ ತಿಂದುಬಿಟ್ರೆ ಸಾಕು, ಹೊಟ್ಟೆ ತುಂಬೋಗುತ್ತೆ. ಆ್ಯಕ್ಚುಲಿ ಜಾಮೂನ್ ಕೂಡ ಹೋಮ್ ಮೇಡ್ ಅಲ್ಲ, ಇದು ಕೂಡ ಬೇಕರಿ ತಂದಂತಹ ಜಾಮೂನ್. ಇದು ಕೂಡ ಸಖತ್ತು ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು, ಟೇಸ್ಟಿಯಾಗಿತ್ತು. ಸೊ ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಪಾಯಸ ಇರ್ಬೋದು, ಕಜ್ಜಾಯ ಇರ್ಬೋದು, ತುಂಬ ಇಷ್ಟ ನನಗೆ. ಪ್ಲಸ್ ಜಾಮೂನ್, ನಮ್ಮ ಮನೆಯಲ್ಲಿ ಜಾಮೂನ್ ಇಷ್ಟ ಇಲ್ದಿರುವಂತಹವ್ರು ಯಾರೂ ಇಲ್ಲ ನಮ್ಮ ಫ್ಯಾಮ್ಲಿನಲ್ಲಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ನೋಡೋಕ್ಕೆ, ಎಷ್ಟು ನೋಡ್ತಾ ಇದ್ದರೆ ನಿಮಗೂ ತಿನ್ನಬೇಕು ಅನಿಸ್ತಿದೆ ಅಲ್ವಾ ಫ್ರೆಂಡ್ಸ್? ಮನೇಲಿ ಮಾಡ್ಕೊಂಡು ತಿನ್ಬೋದು. ನನ್ನ ಮಗಳಿಗೆ ಮನೆಯಲ್ಲೇ ಮಾಡೋದು ಇಷ್ಟ ಆಗುತ್ತೆ, ಇವೆಲ್ಲ ತಿನ್ನೋದಿಲ್ಲ ನನ್ನ ಮಗಳು. ಹಸ್ಬೆಂಡು ಅಷ್ಟೇ ಜಾಮೂನ್ ಇಷ್ಟಪಡಲ್ಲ, ನನಗೆ ಮಾತ್ರ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಇದೊಂದು ತಿಂದುಬಿಟ್ರೆ ಸಾಕು ನಮಗೆ, ಆಲ್ಮೋಸ್ಟ್ ಬ್ರೇಕ್ಫಾಸ್ಟ್ ಮಾಡಿದ್ದೀವೇನೋ ಅಂತ ಖುಷಿ ಕೊಡುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ಲಿ, ಏನೇ ಮಾಡಿದ್ರು ಅಲ್ಲಿ ಕೃಷ್ಣ ಕೇಕ್ ಪ್ಯಾಲೇಸಲ್ಲಿ ಅಂದರೆ ಕೆ ಸಿ ಪಿನಲ್ಲಿ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಸ್ಟಾಪ್ ಹತ್ರ ಬರುತ್ತೆ, ದಾಸರಳ್ಳಿ ಹೆಸರುಘಟ್ಟ ಮೇಯ್ನ್ ರೋಡ್. ನಂತರ ನೋಡಿ ನಾವು ಒಂದು ಕಡೆ ಬಂದಿದ್ವಿ ಲಂಚ್ಗೆ ಅಂತ, A two B ಅಂದರೆ ಅಡಿಯಾರ್ ಆನಂದ ಭವನ್ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಬೆಂಗಳೂರಲ್ಲಿ ಸುಮಾರು ಕಡೆ ಇದೆ. ಸೊ ಲಂಚ್ ಟೈಮ್ ಆಗಿತ್ತು ಅಂತ ಬಂದಿದ್ವಿ. ಲಂಚ್ ಟೈಮ್ ಅಂದರೆ ಇನ್ನೂ ಟ್ವೆಲ್ ಫಾರ್ಟಿ ಫೈವ್ ಆಗಿತ್ತು, ಒನ್ ಓ ಕ್ಲಾಕ್ ಆಗಿರಲಿಲ್ಲ. ಅದಕ್ಕೆ ನೋಡಿ ಜನ ಯಾರೂ ಇಲ್ಲ. ಸೊ ನಾವು ಒಳಗಡೆ ಫ್ಯಾಮ್ಲಿ ರೆಸ್ಟ್ ಇದಕ್ಕೆ ಹೋಗಿದ್ವಿ, ಎ ಸಿಗೆ ಹೋಗಿದ್ವಿ ನಾವು. ಸೊ ಒಳಗಡೆ ನೋಡಿ ಇಲ್ಲಿ ಲಂಚ್ಗೆ ಆರ್ಡ್ರ್ ಮಾಡಿದ್ದೀವಿ, ಒಂದು ನಾರ್ತ್ ಮೀಲ್ಸ್ ಆ್ಯಂಡ್ ಒಂದು ಸೌತ್ ಮೀಲ್ಸ್ ಇಬ್ರಿಗೂ.
ನನಗೆ ಲಂಚಲ್ಲಿ ರೋಟಿ ಕರಿ ತುಂಬ ಇಷ್ಟ ಆಗುತ್ತೆ, ನನ್ನ ಮಗಳಿಗೂ ಅಷ್ಟೇ, ಹಸ್ಬೆಂಡಿಗೆ ಸೌತ್ ಮೀಲ್ಸ್ ಇಷ್ಟ ಆಗುತ್ತೆ. ಸೊ ಎರಡು ತಗೊಂಡು ಇಬ್ಬರು ಶೇರ್ ಮಾಡ್ಕೋತೀವಿ. ಸೊ ಇವಾಗ ಲಂಚು ಮುಗಿಸ್ಕೊಂಡು ನಾವು ಸೊ ಮತ್ತೆ ವಾಪಸ್ ಬರಬೇಕು. ಆ್ಯಕ್ಚುಲಿ ಫ್ರೆಂಡ್ಸ್, ಇವತ್ತಿನ ಒಂದು ಟಾಪಿಕ್ ಬಂದು ನಿಮಗೆ ಹೇಳ್ತೀನಿ ನೋಡಿ. ನಾವು ಯಾವ ರೀತಿ ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅಂತಂದರೆ ನಾವು ಕರೆಕ್ಟಾಗಿರ್ಬೇಕು. ಆ್ಯಕ್ಚುಲಿ ನಾವು ಹೇಗಿರಬೇಕು ಅಂದರೆ ನಮ್ಮ ಒಂದು ಅವಶ್ಯಕತೆ ಇರಲಿ, ಬೇರೆಯವ್ರ ಅವಶ್ಯಕತೆ ಇರಲಿ ಇಲ್ಲದೇ ಇರಲಿ, ನಾವು ಒಂದೇ ಥರ ಇರಬೇಕು, ನಾವು ಚೇಂಜ್ ಆಗಲೇಬಾರ್ದು. ನೆಕ್ಸ್ಟು ಪಾರ್ಕ್ ಹತ್ರ ಬಂದ್ವಿ, ಹಾಗೆ ದೋಸೆ ತಿಂದ್ವಿ, ದೋಸೆ ಚಟ್ನಿ. ಸೊ ಬಿಸಿ ಬಿಸಿ ದೋಸೆ ಕಾಂಬಿನೇಷನ್ ತುಂಬ ಇಷ್ಟ ಆಗುತ್ತೆ ನನಗೆ. ದೋಸೆ ಎಸ್ಪೆಷಲಿ ದೋಸೆಗೆ ಸಾಂಬಾರ್ಗಿಂತ ಚಟ್ನಿ ಇಷ್ಟಪಡ್ತೀನಿ.
ये टिश्यू लेदा।
ಸೊ ತಿಂದ್ಬಿಟ್ಟು ನಾವು ಸೊ ಮನೆಗೆ ಬರ್ತಾಯಿದ್ದೀವಿ ವಾಪಸ್ಸು. ಸೊ ನಮ್ಮ ಫ್ರೆಂಡ್ಶಿಪ್ ಹೇಗಿರಬೇಕು ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಚೇಂಜ್ ಆಗಬಾರ್ದು. ಸೊ ನಂಬಿಕೆ ಅನ್ನೋದು ತುಂಬ ಇಂಪಾರ್ಟೆಂಟು ಅಲ್ವಾ? ಎಲ್ಲ ಕಡೆ ಇರ್ಬೋದು, ಒಂದು ಗಂಡ ಹೆಂಡ್ತಿ ಇರ್ಬೋದು, ಅಪ್ಪ ಅಮ್ಮ ಇರ್ಬೋದು, ತಾಯಿ ಮಗಳಿರ್ಬೋದು, ತಂದೆ ತಾಯಿ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು. ನಂಬಿಕೆ ಅನ್ನೋದು ತುಂಬ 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 ಇಂಪಾರ್ಟೆಂಟು. ನಾವು ಒಂದು ಟೈಮ್ ನಂಬಿಕೆ ಕಳ್ಕೊಂಡಿದ್ದೀವಿ ಅಂದರೆ ನಮ್ಮ ಜೊತೆ ಯಾರೂ ಬರಲ್ಲ. ಈವನ್ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಕೂಡ ಅಷ್ಟೇ, ನಾವು ಒಂದೇ ಥರ ಇರಬೇಕು, ಯಾವುದೇ ಕಾರಣಕ್ಕೂ ಚೇಂಜ್ ಆಗಬಾರ್ದು. ಸೊ ಆ ರೀತಿ ಇದ್ದರೆ ನಮಗೆ ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ. ಬಟ್ ನಾನು ಕೂಡ ಅಷ್ಟೇನೆ, ಬೇಕಾಗಿ ನಾನು ಜಾಸ್ತಿ ಫ್ರೆಂಡ್ಶಿಪ್ನ ಇಟ್ಕೊಳ್ಳೋಕೆ ಹೋಗಲ್ಲ. ನನಗೆ ಎಷ್ಟು ಬೇಕು ಅಷ್ಟು ನನಗಿಷ್ಟ ಆದವರು, ನನ್ನ ಅರ್ಥ ಮಾಡಿಕೊಳ್ಳುವಂತಹ ಫ್ರೆಂಡ್ಶಿಪ್ನ ನಾನು ಇಟ್ಕೋತೀನಿ. ಸೊ ಇನ್ನೊಂದು, ನನಗಿಷ್ಟ ಆಗಿಲ್ಲ ಅಂತಂದರೆ ಅವ್ರ ತಂಟೆ ಕೂಡ ಹೋಗೋದಿಲ್ಲ. ಯಾಕೆಂತಂದರೆ ನಮ್ಮ ಮೈಂಡ್ಸೆಟ್ ಇರುವಂತಹ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ನಮಗೂ ಕೂಡ ಚೆನ್ನಾಗಿರುತ್ತೆ. ನಾವು ಅವ್ರನ್ನ ಅರ್ಥ ಮಾಡ್ಕೊಬೋದು, ಅವರು ನಮ್ಮನ್ನು ಅರ್ಥ ಮಾಡ್ಕೊಬಹುದು ಅಲ್ವಾ? ಸೊ ಹಾಗಾಗಿ ನಾನು ಯಾವ ಮನೆಗಿದ್ದರೂ ಅಷ್ಟೇ, ನಾವು ಬಾಡಿಗೆ ಮನೆಗಿರಲಿ, ಸ್ವಂತ ಮನೆಗಿರಲಿ, ಅಕ್ಕಪಕ್ಕ ಕೂಡ ನಾನು ಜಾಸ್ತಿ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕೆಂತಂದರೆ ಅಕ್ಕಪಕ್ಕ ನಾವು ಸ್ವಲ್ಪ ಹಾಯ್ ಬಾಯ್ ಅನ್ನೋ ಥರ ಇರಬೇಕು ಫ್ರೆಂಡ್ಸ್. ಯಾವತ್ತೂ ಕ್ಲೋಸ್ ಆಗಿಬಿಡೋದು, ಮತ್ತೇನೋ ಒಂದು ಮನಸ್ತಾಪಗಳು ಬರೋದು, ಅದು ನನಗೆ ಯಾವತ್ತಿಗೂ ಇಷ್ಟ ಆಗಲ್ಲ. ನಾನು ಯಾವತ್ತೂ ಅಷ್ಟೇ ಅಕ್ಕಪಕ್ಕದಲ್ಲಿ ಮಾತ್ರ ಹಾಯ್ ಬಾಯ್ ಅಷ್ಟೇ ಇಟ್ಕೋತೀನಿ, ಜಾಸ್ತಿ ಕ್ಲೋಸ್ ಆಗಿ ಮಾತಾಡೋಕ್ಕೆಲ್ಲ ಹೋಗೋದಿಲ್ಲ. ಫ್ರೆಂಡ್ಶಿಪ್ ಕೂಡ ಇದ್ದಾರೆ, ಬಟ್ ಸ್ವಲ್ಪ ದೂರದವ್ರನ್ನ, ಇವಾಗ ನಮ್ಮ ಮನೆ ಅಕ್ಕಪಕ್ಕಕ್ಕಿಂತ ಸ್ವಲ್ಪ ಬೇರೆ ಒಂದು ಸೆಕೆಂಡು ಕ್ರಾಸ್, ಥರ್ಡ್ ಕ್ರಾಸ್ ಆ ಥರ ಇರೋರು ಮಾತ್ರ ನಾನು ಫ್ರೆಂಡ್ಶಿಪ್ಪಾಗಿ ಇಟ್ಕೋತೀನಿ. ನಾನು ಅವ್ರ ಮನೆಗೆ ಹೋಗ್ತೀನಿ, ಕುಂಕುಮ ತೊಗೊಂಬರ್ತೀನಿ. ಸೊ ಅವರು ನಮ್ಮ ಮನೆಗೆ ಕರಿತೀನಿ ಹಬ್ಬಗಳ ಟೈಮಲ್ಲಿ ಹೆಣ್ಮಕ್ಳಿಗೆ. ಸೊ ಕುಂಕುಮ ತಾಂಬೂಲ ಎಲ್ಲ ಕೊಟ್ಟು ಕಳಿಸ್ತೀನಿ. ಅದು ನನ್ನ ಒಂದು ಇಂಟೆನ್ ಉದ್ದೇಶ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಹೇಗಿರಬೇಕು ಅಂತಂದರೆ ನಮಗೆ ಯಾವ ರೀತಿ ಹೊಂದಾಣಿಕೆ ಇರುತ್ತೋ ಅಂಥವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ನಮಗೂ ಕೂಡ ಒಂದು ಮೈಂಡ್ಸೆಟ್ ಚೆನ್ನಾಗಿರುತ್ತೆ. ಸೊ ನಾವು ಅವ್ರನ್ನ ಅರ್ಥ ಮಾಡ್ಕೊತೀವಿ, ಅವರು ನಮ್ಮನ್ನು ಅರ್ಥ ಮಾಡ್ಕೋತಾರೆ. ಸೊ ಹಾಗಿರಬೇಕು ನಮ್ಮ ಫ್ರೆಂಡ್ಶಿಪ್ ಅಂತಂದರೆ. ಸುಮ್ಮನೆ ಏನೋ ನಾವು ಮಾತಾಡ್ತೀವಿ ಜೋರಾಗಿ, ಅಂದರೆ ತುಂಬ ಕ್ಲೋಸಾಗಿ ಮಾತಾಡ್ಬಿಡೋದು, ಆಮೇಲೆ ದೂರ ಆಗಿಬಿಡೋದು, ಮನಸ್ತಾಪ ಬರೋದು, ಅದು ಫ್ರೆಂಡ್ಶಿಪ್ ಅಲ್ಲವೇ ಅಲ್ಲ ನನಗೆ ಗೊತ್ತಿರೋ ಪ್ರಕಾರ. ನಾನು ಹೇಗೆ ಅಂತಂದರೆ ಒನ್ ಟೈಮ್ ಯಾರನ್ನ ಚೂಸ್ ಮಾಡಿ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಅವ್ರನ್ನ ನಾನು ಇರೋ ತನಕ ಮರೆಯಲ್ಲ. ಅದು ನನ್ನ ಒಂದು ಉದ್ದೇಶ.
ಯಾವತ್ತೂ ಅಷ್ಟೇನೆ. ಅದಕ್ಕೆ ಫಸ್ಟು ಥಿಂಕ್ ಮಾಡ್ತೀನಿ, ನನಗಿಂತ ಫ್ರೆಂಡ್ಸ್ ಬೇಕಾ ಬೇಡವಾ ಅನ್ನೋ ಥರ. ಇನ್ನೊಂದು, ನನಗಿಂತ ಹೈ ಕ್ಲಾಸ್ ಅವ್ರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಸೊ ನನ್ನ ಲೆವೆಲ್ ಇರುವಂತಹ, ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಲ್ವಾ, ನನ್ನ ಲೆವೆಲ್ ಇರುವಂತಹ ಫ್ರೆಂಡ್ಶಿಪ್ಪನ್ನೇ ಮಾಡ್ಕೋತೀನಿ ನಾನು ಅಷ್ಟೇ ಹೊರತು ನನಗಿಂತ ಹೈ ಕ್ಲಾಸ್ ಅವ್ರನ್ನ ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಅದು ನನಗೆ ಸೂಟ್ ಆಗೋದಿಲ್ಲ ಅನ್ನೋದಕ್ಕೋಸ್ಕರ. ಹಾಗಾಗಿ ನನಗೆ ಇನ್ನೊಂದು ಫ್ರೆಂಡ್ಶಿಪ್ ಅಂದರೆ ನಾನು ಎಲ್ಲೂ ಹೋಗೋದಿಲ್ಲ ಫ್ರೆಂಡ್ಸ್. ವರಮಹಾಲಕ್ಷ್ಮಿ ಹಬ್ಬಕ್ಕಷ್ಟೇ ಹೋಗೋದು ನಾನು ವರ್ಷಕ್ಕೊಂದು ಟೈಮ್ ಫ್ರೆಂಡ್ಸ್ ಮನೆಗಳು ಕೂಡ ಕುಂಕುಮಕ್ಕೆ ಅಂತ. ಅದರ್ವೈಸ್ ನಾನು ಅವರು ತುಂಬ ಫೋರ್ಸ್ ಮಾಡಿ ಬಾ ಕುಂಕುಮ ತೊಗೊಂಡು ಹೋಗು ಅಂತ ಕರೆದ್ರೆ ಅಷ್ಟೇ ಹೋಗೋದು ನಾನು. ಇಲ್ಲಾಂದರೆ ಯಾರ ಮನೆಗೂ ಹೋಗೋಲ್ಲ. ನನ್ನ ಮನೆಯೇ ನನಗೆ ಸ್ವರ್ಗ, ನನ್ನ ಮನೆಯೇ ನನಗೆ ದೇವಾಲಯ, ನನ್ನ ಮನೆಯೇ ನನಗೆ ಬೃಂದಾವನ ಅಂತಲೇ ಹೇಳ್ಬೋದು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ನಿಮಗೂ ಕೂಡ ಗೊತ್ತಿದೆ ಅಲ್ವಾ. ಸೊ ಅದು ನನ್ನ ಪಾಲಿಸಿ. ಹಾಗಾಗಿ ನಾನು ಕರೆದ ತಕ್ಷಣ ಕೂಡ ಯಾರ ಮನೆಗಳಿಗೂ ಹೋಗಲ್ಲ, ಬ್ಯುಸಿ ಇದ್ಬಿಡ್ತೀನಿ ನಾನು. ಏನೋ ಯೂಟ್ಯೂಬ್ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಅದು ಇದು ಮಾಡಿಕೊಂಡು ನನಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಅವರು ತುಂಬ ಸಾರಿ ಕರೆದ್ರೆ ಮಾತ್ರ ನಾನು ಬೇಜಾರು ಮಾಡಬಾರ್ದು ಅಂತ ಹೋಗ್ತೀನಿ ಹೊರತು ಕರೆದ ತಕ್ಷಣ ಹೋಗುವಂತಹ ಮೈಂಡ್ಸೆಟ್ ನಂದು ಅಲ್ಲವೇ ಅಲ್ಲ. ಬೇಜಾರಾದರೆ ವಾಕಿಂಗ್ ಹೋಗ್ತೀನಿ. ಸೊ ಏನಾದರೂ ಮನೆಗೆ ಬೇಕು ಅಂದರೆ ಆ ಕಡೆ ಹೋಗಿ ತೊಗೊಂಬರ್ತೀನಿ. ಅದೊಂಥರ ನಂಗೆ ಖುಷಿ ಕೊಡುತ್ತೆ. ಮನೆಯೆಲ್ಲ ಕೆಲಸ ಎಲ್ಲ ಮುಗಿದಾದ ಮೇಲೆ ಮನೆಯಲ್ಲಿ ಪೂಜೆ ಎಲ್ಲ, ಇವಾಗ ಒಂದು ವಾರ ಪೂಜೆ ಮಾಡೋ ಹಾಗಿಲ್ಲ. ನಾರ್ಮಲಾಗಿ ಪೂಜೆ ಮಾಡೋ ದಿವಸ ಬೆಳಗ್ಗೆ ಸಂಜೆ ದೀಪ ಹಚ್ಚಿದ ಮೇಲೆ ಸ್ವಲ್ಪ ಆ ಕಡೆ ವಾಕಿಂಗ್ ಥರ ಹೋಗಿ ಮನೆಗೆ ಏನಾದರೂ ಬೇಕಂದ್ರೆ ಲಿಸ್ಟ್ ಮಾಡ್ಕೊಂಡು ಹೋಗಿ ನಿಧಾನವಾಗಿ ತೊಗೊಂಬರೋದು ಒಂದು ಖುಷಿ ನನಗೆ ತುಂಬ ಮೊದಲಿಂದನೂ ಅಷ್ಟೇ. ಒಬ್ಬಳೇ ಹೋಗಿ ತೊಗೊಂಬರೋದು ಅದು ಈವನ್ ನಮ್ಮ ಲಿಮಿಟ್ ಒಳಗಡೆ ಮಾತ್ರ, ಲಿಮಿಟ್ ಬಿಟ್ಟು ಆಚೆ ಒಬ್ಬಳೇ ಹೋಗೋದಿಲ್ಲ, ಹಸ್ಬೆಂಡ್ ಜೊತೆ ಮಾತ್ರ ಆಚೆ ಹೋಗೋದು. ಸೊ ಫ್ರೆಂಡ್ಸ್, ಇದಾಗಿರುತ್ತೆ ನಮ್ಮ ಒಂದು ಇವತ್ತಿನ ಒಂದು ಟಾಪಿಕ್. ಸೊ ಎಲ್ಲರೂ ಹಬ್ಬ ಯಾವ ರೀತಿ ಮಾಡ್ತಾಯಿದ್ದೀರಾ ಅಂತ ಕೂಡ ಕಾಮೆಂಟ್ಸ್ ಮಾಡಿ. ಸೊ ನಾನು ಹೋದ ವರ್ಷ ಕೂಡ ಚೆನ್ನಾಗಿ ಮಾಡಿದ್ದೆ ಗೌರಿ ಗಣೇಶ ಹಬ್ಬ. ಈ ಸಾರಿ ನಾನು ದೇವಸ್ಥಾನಕ್ಕೆ ಕೂಡ ಹೋಗಬಾರ್ದು ಅಂತ ಹೇಳ್ತಿದ್ದಾರೆ. ಸೊ ನಾರ್ಮಲಾಗಿ ನಾಳೆ ಅಡುಗೆ ಮಾಡ್ಕೊಂಡು ನಾವು ಏನಾದರೂ ಕರ್ಜಿಕಾಯಿ ಮಾಡಿಕೊಂಡು ತಿನ್ಬೋದು. ಕರ್ಜಿಕಾಯಿನ ಮಾಡೋ ಹಾಗಿದ್ರೆ ರೆಸಿಪಿ ನಿಮಗೆ ಶೇರ್ ಮಾಡ್ಕೋತೀನಿ, ನೋಡೋಣ. ಟೈಮ್ ಇದ್ದರೆ ನನಗೆ, ಕೆಲಸ ಕಡಿಮೆ ಇದ್ದರೆ ನಾನು ನಿಮಗೆ ರೆಸಿಪಿ ನಿಮಗೆ ಶೇರ್ ಮಾಡ್ಕೋತೀನಿ. ಸೊ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರ ಒಂದು ಸಂಕಲ್ಪ ಈಡೇರಿಸಲಿ. ಸೊ ಇದೇ ಫ್ರೆಂಡ್ಸ್ ಇವತ್ತಿನ ಒಂದು ಸೊ ವಿಡಿಯೋ. ಕುಕಿಂಗ್ ವೀಡಿಯೋಸ್ ಎಲ್ಲ ತುಂಬ ಇದೆ, ತುಂಬ ಜನ ಕೇಳ್ತಿದ್ದಾರೆ ರೆಸಿಪೀಸ್ ಎಲ್ಲ ಹಾಕಿ ಅಕ್ಕ ಅಂತ. ನಾನು ಯಾವುದಾದ್ರು ರೆಸಿಪಿ ಹೊಸ್ದಾಗಿ ಮಾಡಿದ್ರೆ ಖಂಡಿತ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ರಿಪೀಟ್ ಮಾಡ್ತಾಯಿದ್ರೆ ನಾನು ಕೆಲವೊಂದು ನೋಡ್ತೀನಿ, ಹೊಸ್ದಾಗಿ ಏನಾದರೂ ನಾನು ರೆಸಿಪಿ ನಾನು ಟ್ರೈ ಮಾಡಿದ್ರೆ ನಿಮಗೆ ಶೇರ್ ಮಾಡ್ಕೋತೀನಿ. ಕಲಿಯೋರಿಗೆ ಒಂದು ಒಳ್ಳೆಯ ಒಂದು ಖುಷಿ ಕೊಡುತ್ತೆ. ಫ್ರೆಂಡ್ಸ್ ನೋಡಿ, ನಂದನ ಪ್ಯಾಲೇಸ್ ಬಂದ್ವಿ ಈ ಕಡೆ ಬರಬೇಕಾದ್ರೆ ನಾನ್ ವೆಜ್ ಅನಿಸುತ್ತಲ್ವಾ ಈ ಹೋಟೆಲ್ಲು ರೆಸ್ಟೋರೆಂಟು, ತುಂಬ ಜನಕ್ಕೆ ಇಷ್ಟ ಆಗ್ಬೋದು.
ಸೊ ಹಬ್ಬಗಳಲ್ಲಿ ಎಲ್ಲ ರೇಟ್ ಎಲ್ಲ ಜಾಸ್ತಿ ಆಗಿರುತ್ತೆ ಅಲ್ವಾ? ಸೊ ಏನೇ ಆಗಲಿ ಹಬ್ಬ ಮಾಡ ಮಾಡಬೇಕು ಅಂದರೆ ಖಂಡಿತ ಮಾಡಲೇಬೇಕು. ನಮ್ಮ ಶಕ್ತಿ ಸಾಮರ್ಥ್ಯ ತಕ್ಕಂಗೆ ನಾವು ಹಬ್ಬಗಳನ್ನ ಮಾಡಬೇಕು. ಮನೆಯಲ್ಲಿ ಎಲ್ಲ ಹಬ್ಬಗಳು ಮಾಡಬೇಕು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ, ನಾವು ಕೂಡ ಅದೇ ಥರ ಮಾಡಬೇಕು. ಸೊ ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಖುಷಿ ಕೊಡುತ್ತೆ. ಇಲ್ಲಿ ನೋಡಿ, ಜಸ್ಟ್ ಒಂದು ವಿಡಿಯೋ ಮಾಡಿದ್ದೀನಿ. ಯಾಕೆಂತಂದರೆ ಇಲ್ಲಿ ನಾವು ದೋಸೆ ತಿಂದ್ವಲ್ಲ, ದೋಸೆ ಚಪಾತಿ ಸಾರಿ ದೋಸೆ ಕಾಫಿಗೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟ್ಸ್ ಮಾಡಿ. ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ, ಮತ್ತೆ ಸಿಗೋಣ. Thank you so much watching my video. Take care, bye bye.